ಸರಿ ಇಂದು ಜಿಲ್ಲಾ ಕೂಲಿ ಕಬ್ಬಳಿಯ ಸಮನ್ವಯ ಸಮಿತಿ ವತಿಯಿಂದ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದೀವಿ ಆ ಸುದ್ದಿಗೋಷ್ಠಿಯ ಮುಖ್ಯ ಉದ್ದೇಶ ಚನ್ನೀರ್ ನಗರದಲ್ಲಿರುವಂತ ನಮ್ಮ ಸಿದ್ದು ಜಮಾದಾರ್ ಎನ್ನುವಂತ ಒಬ್ಬ ಯುವಕ ಕಳೆದ ಒಂದು ಏನು ಮೂವತ್ತೊಂದನೇ ತಾರೀಕಿನ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಅವನು ನಂದೂರ್ ಇಂಡಸ್ಟ್ರಿ ಏರಿಯಾದಲ್ಲಿ ಲಲಿತ್ ಗಾರ್ಡನ್ ಎನ್ನುವಂತ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ದ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾನ ಆ ಕೆಲಸ ಮಾಡಿ ರಾತ್ರಿ ಕೀಲಿ ಹಿಕ್ಕೊಂಡ್ ಬರುವಂತ ಸಂದರ್ಭದಲ್ಲಿ ರಸ್ತೆ ಮಧ್ಯ ಸುಮಾರು ಹತ್ತ ಹದಿನೈದು ಜನ ದುಷ್ಕರ್ಮಿಗಳು ತಡೆದು ಅವನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡೋದು ಗಾಡಿ ಹೊಡೆದು ಆಮೇಲೆ ಎತ್ತಿ ಅದ ಮ್ಯಾಲ ಹಾಕ್ಬಿಟ್ರ ಹಿಂಗಾಗಿ ಅವನ ಒಂದು ಪರಿಸ್ಥಿತಿ ಹೆಂಗಾಗ್ಯದಂದ್ರ ತಮಗ ಇಲ್ಲಿ ವಿಡಿಯೋದ ಕೂಡ ತೋರಿಸ್ತೀನಿ ಅವ ಇವತ್ತ ಸಾವು ನಡುವೆ ಹೋರಾಟ ಮಾಡ್ತಾ ಇದ್ದಾನ ಆದ್ರಿಂದ ನಾವು ನಿನ್ನೆ ರಾತ್ರಿ ಆರ್ ಗಂಟೆಗೆ ನಮ್ಗೆ ಫೋನ್ ಮಾಡ್ದಾಗ ಹೋಗಿ ನೋಡ್ದೀವಿ ಅವನ್ ಪರಿಸ್ಥಿತಿ ಬಹಳ ಗಂಭೀರಿತ್ತು ಇತ್ತು ಕೂಡಲೇ ನಾವು ಕಮಿಷನರ್ ಮಾತಾಡಿ ಅದಕ್ಕಿಂತ ಮುಂಚೆ ಎ ಸಿ ಪಿ ಅವ್ರಿಗೆ ಮಾತಾಡೋದು ನನ್ಗೆ ಏನ್ ಗೊತ್ತಿಲ್ಲ ಇನ್ನ ನಾನು ಸಿ ಪಿ ಅವ್ರ ಜೊತೆ ಮಾತಾಡ್ತೀನಿ ಅಂದ್ರು ಅಂದ್ರೆ ಘಟನೆ ಆಗಿ ಸುಮಾರು ಎರಡು ದಿವಸ ಆದ್ರೂ ಕೂಡ ಇಲ್ಲಿವರೆಗೆ ಆರೋಪಿಗಳಿಗೆ ಬಂಧಿಸಿಲ್ಲ ಅದಲ್ಲದೆ ಇವತ್ತಿನ ದಿವಸ ಆ ಒಂದು ಹುಡುಗ ಬಹಳ ಸೀರಿಯಸ್ ಅದ ಪೇಶೆಂಟ್ ಇವತ್ತಿನ ಸಹಿತ ಅನ್ನೋ ಒಂತ ಕೂಡ ಜಿಲ್ಲಾಡಳಿತ ಆಗ್ಲಿ ಸಂಬಂಧಪಟ್ಟವರಲ್ಲಿ ಹೋಗಿ ಮಾತಾಡಿಸುವಂತ ಒಂದು ಸೌಜನ್ಯನು ಕೂಡ ಮಾಡಿಲ್ಲ ಅವ ಆ ಹುಡುಗ ಅತ್ಯಂತ ಬಡ ಕುಟುಂಬ ದಿನ ಐವತ್ ಸಾವಿರ ರೂಪಾಯಿ ಕಟ್ಟಬೇಕು ಅವರು ಅವನ ಜೊತೆ ಇದ್ದವರು ಸಹ್ಯಂತ ಪರಿಸ್ಥಿತಿ ಬಂದವರು ಇದಕ್ಕೆಲ್ಲಾ ಮುಖ್ಯ ಕಾರಣಪ್ಪ ಅಂದ್ರೆ ಇವತ್ತಿನ ದಿವಸ ಇಲ್ಲಿರುವಂತ ಒಂದು ಪೊಲೀಸ್ ವ್ಯವಸ್ಥೆ ಮತ್ತು ಜಿಲ್ಲಾಡಳಿತ ಸಂಪೂರ್ಣವಾಗಿ ವೈಫಲ್ಯ ಕಂಡದ ಅದಕ್ಕೆ ನಮ್ಮ ಬೇಡಿಕೆ ಏನದಪ್ಪ ಅಂದ್ರ ಆ ಒಬ್ಬ ಹುಡುಗನಿಗೆ ಕೂಡ್ಲೆ ಒಂದು ಗುಣಾತ್ಮಕವಾದಂತ ಒಂದು ಚಿಕಿತ್ಸೆ ಕೊಡ್ಬೇಕು ಅದು ಸರ್ಕಾರದ ಖರ್ಚಿನಲ್ಲಿ ಆಗ್ಬೇಕು ಎರಡನೇದು ಆರೋಪಿಗಳನ್ನು ಕೂಡ್ಲೆ ಬಂಧಿಸ್ಬೇಕು ಯಾಕಂತ ಈ ಮಾತು ಹೇಳ್ತೀನಿ ಅಂದ್ರ ಇಲ್ಲಿ ಟೀನೇಜ್ ಹುಡುಗರು ಅಫಿಮು ಏನ್ ಗಾಂಜಾ ಡ್ರಗ್ಸು ಇವೆಲ್ಲಾ ತೋಕೋತ ಹೆಂಗಾಗ್ಯದಪ್ಪ ಅಂದ್ರ ಯಾರು ಈ ಕಲಬುರ್ಗಿಯಲ್ಲಿ ಮಹಿಳೆಯರು ಮತ್ತು ಸಾರ್ವಜನಿಕರು ನಿರ್ಭಯವಾಗಿ ತಿರುಗಾಡುವಂತ ಪರಿಸ್ಥಿತಿ ಇಲ್ಲ ಈ ಪರಿಸ್ಥಿತಿಗೆ ಯಾರ ಕಾರಣ ಈ ಪೊಲೀಸರು ಏನ್ ಮಾಡ್ಲಕತ್ತಾರ ಇಷ್ಟು ಪೋಲೀಸ್ ಕಮಿಷನರೇಟ್ ಆಯೋದಿದಿ ಕಲಬುರ್ಗಿ ಕಮಿಷನರೇಟ್ ಆದ್ರೂ ಕೂಡ ಸುಮಾರು ನಾಲ್ಕೈದು ಐ ಎಸ್ ಆಫೀಸರ್ ಐ ಪಿ ಎಸ್ ಆಫೀಸರ್ ಎ ಸಿ ಪಿಗಳರ ಡಿ ಸಿ ಪಿ ಯಾರ ಇಷ್ಟೆಲ್ಲಾ ಇದ್ರು ಕ್ರೈಮ್ ಯಾಕೆ ಆಗ್ಲಕತ್ತ ಅದಕ್ಕೆ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ವೈಫಲ್ಯ ಕಾಣಿಸ್ತದ ಆದ್ರಿಂದ ನಾವು ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ ವೈಫಲ್ಯವನ್ನು ನಾವು ಬಲವಾಗಿ ಖಂಡಿಸ್ತೀವಿ ಆದ್ದರಿಂದ ಮುಂದಿನ ದಿನಗಳಲ್ಲಿ ಇವತ್ತಿನ ದಿವಸ ಇದರ ಬಗ್ಗೆ ಸೂಕ್ತವಾದಂತ ಕ್ರಮ ಆಗದೆ ಹೋದಲ್ಲಿ ಇವತ್ತ ಉಸ್ತುವಾರಿ ಸಚಿವರ ಒಂದು ಮನೆ ಮುಂದೆ ನಾವು ಏನೋ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಅವರಿಗೆ ನೆನಪಾದಾನು ಇಲ್ಲ ಗೊತ್ತಿಲ್ಲ ಇಷ್ಟೆಲ್ಲ ಕ್ರೈಮ್ ತಿಳ್ಕೊಂಡು ಸನ್ಮಾನ್ಯ ನಮ್ಮ ಉಸ್ತುವಾರಿ ಮಂತ್ರಿ ಯಾಕಂದ್ರ ಎಷ್ಟು ಕ್ರೈಮ್ ಆಗ್ಯಾವ ಅನ್ನೋದು ಅವ್ರಿಗೆ ಮಾಹಿತಿಯರ ಆಧಾರ ಇಲ್ಲ ಯಾಕೆ ಪೊಲೀಸ್ ಇಲಾಖೆಗೆ ಮಾಹಿತಿ ಸಾರ್ವಜನಿಕರು ನಮ್ ಬಳಿ ಎಷ್ಟು ಪ್ರಕರಣ ಆಗ್ತಾವೆ ಗೊತ್ತಾಗ್ತದೆ ಇಲ್ಲೋ ಅನ್ನುವಂತ ರೀತಿಯಲ್ಲಿ ನಾ ಈ ಒಂದು ಸಂಖ್ಯೆ ಹೇಳಕ್ ಇಷ್ಟಪಡ್ತೀನಿ ಏನು ಕಳೆದ ಹನ್ನೊಂದು ತಿಂಗಳಲ್ಲಿ ಕಲಬುರ್ಗಿ ನಗರ ಪೊಲೀಸ್ ಒಂದು ಆಯುಕ್ತ ವ್ಯಾಪ್ತಿಯಲ್ಲಿ ಐವತ್ತೊಂದು ಕೊಲೆಗಳಾಗ್ಯಾವಿ ಐವತ್ತೊಂದು ಕೊಲೆಗಳಾದ್ರೆ ಹದಿನೇಳು ಮಹಿಳೆಯರ ಮೇಲೆ ಅತ್ಯಾಚಾರ ಆಗ್ಯಾವ ಏಳು ಡಕಾಯಿತ ಪ್ರಕರಣಗಳ ನೂರ ಐವತ್ತೇಳು ಕಳ್ಳತನ ಪ್ರಕರಣಗಳಾಗ್ಯಾವ ಐವತ್ತು ಎಸ್ಸಿ ಎಷ್ಟಿ ಜನಾಂಗದ ಮೇಲೆ ದೌರ್ಜನ್ಯಗಳಾಗ್ಯಾವ ಮತ್ತು ಐದು ನೂರ ನಾಲ್ಕು ಇವತ್ತು ಇಸ್ಪೇಟ ಜೂಜ್ ಪ್ರಕರಣಗಳಾಗ್ಯಾವ ಇಪ್ಪತ್ತ್ ಮೂರು ಪೋಕ್ಸೋ ಕೇಸ್ ಅಂದ್ರೆ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರಗಳಾಗಿವ ಇಷ್ಟೆಲ್ಲ ಆದ್ರೂ ಇವ್ರು ಏನ್ ಮಾಡ್ಲಕ್ಕತ್ತಾರ ಅನ್ನೋದೇ ನಮ್ಗೆ ಬಹಳ ಚಿಂತೆ ಈಗ ಇದು ಒಂದೇ ಹಣ ಅಲ್ಲ ಅದರಲ್ಲಿ ವಿಶೇಷವಾಗಿ ಈ ಕೂಲಿ ಸಮಾಜ ಮಗಲಂತೂ ನಿರಂತರವಾದಂತಹ ದೌರ್ಜನ್ಯ ನಡೀತದೆ ದಿನಾ ರೋಡ್ ಮೇಲೆ ಇರ್ತೇವೆ ನಾವು ದಿನಾ ರೋಡ್ ಮೇಲೆ ಇರ್ತೇವೆ ಅವ್ರಿಗಿನ ರೆಜಿಸ್ಟೆನ್ಸ್ ಪವರ್ ಬಂದ ಇವ್ರು ಅದೇ ಮಾಡ್ತಾರ ಏನು ಜೀವಕ್ಕೆ ಜವಾಬ್ದಾರಿ ಇಲ್ಲ ಹೆಂಗ ಇವೆಲ್ಲ ಪ್ರಕರಣಗಳು ಕಳೆದ ಹನ್ನೊಂದು ಹೇಳ್ತೀವಿ ಉದಾಹರಣೆ ಕಲಗುರ್ತಿ ಕಲಗುರ್ತಿ ದೇವಾನಂದ್ ಪ್ರಕರಣ ನಲವತ್ತೈದು ದಿನ ಡಿ ಸಿ ಎಫ್ ಏನು ಆಕ್ಷನ್ ಆಗಲಿಲ್ಲ ಅಲ್ಲಿ ಎಪ್ಪತ್ತೈದು ದಿನ ಪ್ರಾಪ್ತ ಬಾಲಕಿ ಕಿಡ್ನಾಪ್ ಅಂಡ್ ರೇಪ್ ಆಯ್ತು ಎಪ್ಪತ್ತೈದು ದಿನ ರೋಡ್ ಮೇಲೆ ಈ ಸೌಳಿಗೆ ಅಂತ ಇಲ್ಲೇ ಗ್ರಾಮದ ಇಲ್ಲಿ ಒಂದು ನಮ್ಮ ಸಮಾಜದ ಅಪ್ರಾಪ್ತ ಬಾಲಕಿ ಆ ಒಂದು ಅತ್ಯಾಚಾರ ಪ್ರಯತ್ನ ಆದಾಗ ಈ ಪೊಲೀಸ್ ಕೇಸ್ ಕೊಟ್ಟ ಆರ್ ಆಯ್ತು ಎಫ್ ಆರ್ ಆದಾಗ ಆ ಹುಡುಗಿ ಬಂದು ಹಾಸ್ಪಿಟಲ್ ಹೋಗ್ತಾಳ ಹಾಸ್ಪಿಟಲ್ ಏನು ಏನ್ ಎಲ್ಲಾ ರೀತಿನ ಚೆಕ್ ಮಾಡ್ಬೇಕಾಗ್ತರಿ ನಾಳೆ ನಿಮ್ ಮಗುವಿಗೆ ತ್ರಾಸ ಆತ ನೋಡ್ರಿ ಆ ಏ ಮಾಡದೆ ಬೇಡತೆ ಬಿಟ್ಟು ಹೋದ್ರು ಆ ಕೇಸ್ ಫೇಲ್ ಆಯ್ತು ಆಮೇಲೆ ಇಲ್ಲಿ ಜೋರ್ಗಿ ತಾಲೂಕಾದಾಗ ఆమె మర్డ్రూ అస్ అల్గ్వా ఎస్ మార్ ఆత్మహత్య ప్రచోదన వేస్ట్ ఈ నమ్మ కుడ్ తల్ూక్ కుడ్లీ కాళ్ళగి తల్ూక్రమ అమర్ బివ్ర సలగే అవును టార్చర్ మి ఆత్మహత్య ఇల్ నమ్మ తాడతూర శరణవన ఈ రమంది కట్ ఉడరు టార్చర్ తాళి ఆత్మహత్యనే ಆಮೇಲೆ ಎಷ್ಟು ಇವು ಘಟನೆಗಳು ಸುಮಾರು ಇಪ್ಪತ್ತೇಳು ಪ್ರಕರಣಗಳು ಈ ಕೂಲಿ ಸಮಾಜ ಮೇಲೆ ಇರ್ತಕ್ಕಾಗ್ಯ ನಾವು ದಿನ್ನ ಅವ್ರಿಗೆ ಬೊಂಬಡಿ ಅವ್ರಿಗೆ ಏನು ಕಿಮ್ಮತಿ ಇಲ್ಲ ಇಲ್ಲಾಂದ್ರೆ ಸುಮ್ಮನೆ ಯಾಕೆ ಪೊಲೀಸ್ ಗೀಸಿ ಎಲ್ಲಾ ಬಿಟ್ಟು ಕಿಸ್ನಗ್ ಹೋಗ್ಬಿಡ್ರಿ ನಾವು ನಮ್ಗೆ ನಾವ್ ಸೆಕ್ಯೂರಿಟಿ ನಾವ್ ಮಾಡ್ಕೊತೀವಿ ಆದ್ರಿಂದ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು ಮನೆ ಕಮಿಷನರ್ ಆಗಲಿ ಮನೆ ಎಸ್ ಪಿ ಆಗಲಿ ಮನೆ ಜಿಲ್ಲಾಧಿಕಾರಿಗಳಾಗ್ಲಿ ಇಲ್ಲ ನಿಮ್ ಕುರ್ಚಿ ಖಾಲಿ ಮಾಡಿ ನೀವು ನಾವು ಇದ್ದವರು ಯಾರು ನೋಡ್ಕೊತಾರ ಇವೆಲ್ಲವನ್ನು ಖಂಡಿಸಿ ಈ ಎಲ್ಲಾ ಗಮನಕ್ಕ ನಮ್ಮನ್ನ ಉಸ್ತುವಾರಿ ಮಂತ್ರಿಗಳಿಗೆ ತಾವು ತೆಗೆದುಕೊಳ್ಬೇಕು ಇದ್ರ ಬಗ್ಗೆ ಒಂದು ಮೀಟಿಂಗ್ ಐದ್ ಲೆವೆಲ್ ಮೀಟಿಂಗ್ ಮಾಡಬೇಕು ಆ ಮೀಟಿಂಗ್ ಮಾಡಿ ಮುಂದೆ ಇಂತ ಘಟನೆಗಳು ಆಲಾರ್ದಂಗ ನೋಡ್ಕೋಬೇಕು ಎನ್ನುವಂತ ಮನವಿನ